ಪಟ್ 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 ಕಳೆದು ಬಿಡ್ತೈತಂತೆ ಟೈಮ್. ಲಾಸ್ಟ್ ಇನ್ನೇನು ಡೆಲಿವರಿ ಟೈಮ್ ಹತ್ರ ಬರುತ್ತಲ್ಲ, ಅವಾಗ ಒಂದೊಂದು ದಿನಾನು ಒಂದೊಂದು ವರ್ಷ ಕಳೆದ ಫೀಲ್. ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಹಣ್ಣಾಗುತ್ತೆ. ಸೊ ಈಗ ಹರಿದ್ರೆ ಸುಮ್ಮ ತಿನ್ನೋಕು ಬರೋದು, ಬಿಡಾಕು ಬರೋದು, ಬಿಟ್ಬಿಡೋಣ. ಏನಿಲ್ಲ, ಎತ್ತಿಲ್ಲ. ಆಗಲ್ಗೆನ ಈಗೇನ ಬೆಳಕಿತ್ತು, ಆಗಲ್ಗೆ ಮಳಿ ಬಂತು. ಒಮ್ಮದೊಮ್ಮಕ್ಳೆ ಬಂದ್ರೆ ನಾನಾರ ಹೆಂಗೆ ಓಡ್ ಹೋಗಿ ಅವನ್ನೆಲ್ಲ ತಕೊಂಡ್ ಹೇಳ್ರಿ, ನನಗಾರ ಎಲ್ಲಿ ಓಡಾಕೈತಿ. ನಮಸ್ಕಾರ ರೀ ಮನಿ ಮಂದಿ ಎಲ್ಲಾರ್ಗು. ಇವಾಗ ಕೆಲ್ಸ ಮುಗೀತು. ಕೆಲ್ಸ ಮುಗೀತಂದ್ರೂ ಅಂಗಡಿ ಪೂಜೆ ಮಾಡಬೇಕು. ಈಗ ಹೋಗ್ಬೇಕು ಪೂಜೆಗೆ. ಟೈಮನು ಆಯ್ತು ಆಗಲ್ಗೆ. ಟೈಮ್ ಹೋಗಿದ್ದ ಗೊತ್ತಾಗಕತ್ತಿಲ್ಲ ನನಗಂತೂ ಈಗ. ದಿನದ ಟೈಮ್ ಕಳ್ಯಾಕತ್ತಿದ್ದು ಗೊತ್ತಾಗತ್ತಿಲ್ಲ, ನನ್ನ ಪ್ರೆಗ್ನೆನ್ಸಿ ಟೈಮ್ ಕಳ್ಯಾಕತ್ತಿದ್ದು ಗೊತ್ತಾಗತ್ತಿಲ್ಲ. ಈಗ 6 ತಿಂಗಳು ಮುಗ್ಯಾಕ ಬರಾಕತ್ತು. ಸೊ ಹೆಂಗೆ ಟೈಮ್ ಸರಿಯಾದೈತೆ ಅಂತ ಗೊತ್ತಾಗತ್ತಿಲ್ಲ. ಅದ ಹೇಳಾತಿದ್ರಿ, ಈಗ ಹೆಂಗೆ ಟೈಮ್ ಹೊಕ್ಕೈತಿ ಗೊತ್ತಾಗಂಗಿಲ್ಲ. ನಾಳೆ ಹೆಂಗೆ ಟೈಮ್ ಅಂದ್ರೆ ಈಗ ಪಟ್ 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 ಕಳೆದು ಬಿಡ್ತೈತಂತೆ ಟೈಮ್. ಲಾಸ್ಟ್ ಇನ್ನೇನು ಡೆಲಿವರಿ ಟೈಮ್ ಹತ್ರ ಬರುತ್ತಲ್ಲ, ಅವಾಗ ಒಂದೊಂದು ದಿನಾನು ಒಂದೊಂದು ವರ್ಷ ಕಳೆದ ಫೀಲ್ ಬರ್ತೈತಿ ಅಂತೇಳಿ ಅಂದ್ಲಕ್ಕ. ಅಂತ ಭಾಳ ಥರ ಆಗಿಲ್ಲ. ಈಗ ಏನು ಬೆಳಕಿತ್ತ, ಆಗಲ್ಗೆನ ಮಳೆ ಶುರುನ ಹೊರಗೆ. ಬರೀ ಮಳೆ ಮಳೆ ಹಿಂಗೆ ಬರುತ್ತಾ ಹಿಂಗೆ ಹೋಗುತ್ತಾ, ಚಿತ್ತಿ ಮಳೆ ಇದ್ದಂಗೆ. ಇವತ್ತು ಶುಕ್ರವಾರ ಅಂತೇಳಿ ಎಲೆ ಹರ್ಯಾಕ್ ಬಂದಿದ್ದ ಮಾವಿನಲ್ಲಿ ಲಕ್ಷ್ಮೀ ಇದಕ್ಕೆ. ಮಾವಿನ ಗಿಡ ಎಲ್ಲ ಕೆಂಪಾಗ್ಬಿಟ್ಟೈತಿ, ಯಾಕಂತ ಗೊತ್ತಿಲ್ಲ. ಈ ಕಡೆ ನೋಡ್ರಿಲ್ಲ ನಮ್ಮ ತೋಟದೊಳಗಿರುವಂತ ಪೇರು. ಇಲ್ಲೊಂದಾಗೈತಿ, ಇಲ್ಲೊಂದ್ ಐತಿ ನೋಡ್ರಿ, ಈ ಕಡೆ ಒಂದೈತಿ, ಇದು ಒಂದು, ಅಲ್ಲೊಂದ್ ಇಲ್ಲೊಂದ್ ಆಗೈತಿ. ಕರೆಕ್ಟಾಗಿ ಕಾಣಿಸತ್ತಿಲ್ಲ ನಂಗೆ ತೋರ್ಸಾಕ. ಈ ಕಡೆ ಒಂದ್ ಆಗೈತಿ, ಅಲ್ಲಿಗೆ ಅಲ್ಲೊಂದ್ ಆಗೈತಿ, ಇಲ್ಲಿ ಒಂದ್ ಆಗೈತಿ. ಇದು ದೊಡ್ಡದೂ ಆಗೈತಿ, ಆಮೇಲೆ ಕೈಗೂನು ಸಿಗಂಗೈತಿ. ನೋಡೋಣ, ಹಣ್ಣಾಗಿದ್ರೆ ಹಾಕೊಳ್ಳೋಣಂತ. ಕಾಯಿನೂ ಐತಿ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ ಹಣ್ಣಾಗುತ್ತೆ. ಸೊ ಈಗ ಹರಿದ್ರೆ ಸುಮ್ಮ ತಿನ್ನೋಕು ಬರೋದು, ಬಿಡಾಕು ಬರೋದು, ಬಿಟ್ಬಿಡೋಣ. ಏನಿಲ್ಲ, ಎತ್ತಿಲ್ಲ. ಆಗಲ್ಗೆನ ಈಗೇನ ಬೆಳಕಿತ್ತು, ಆಗಲ್ಗೆ ಮಳೆ ಬಂತು. ಬಿಸಿಲು ಬಿದ್ದಿತ್ತು ಲೈಟ್ ಆಗಿ. ಹೋಗಿ ಎರಡು ಎಲೆ ಹರ್ಕೊಂಡ್ ಬರ್ಬೋಲ್ಲ ಅಂದ್ರೆ ಮಳೆ ಶುರು. ಅದೆಷ್ಟರ ಸುರಿಬೇಕಂತ ಏನು.
ನಾವು ಸಣ್ಣರಿದ್ದಾಗ ಪ್ಯಾರ್ಲೆ ಹಣ್ಣನ್ನು ಹಿಂಗೆ ನಾಲ್ಕು ಹೋಳು ಮಾಡಿ ಇದಕ್ಕೆ ಒಳಗೆ ಉಪ್ಪು ಖಾರ ಎರಡೂ ಮಿಕ್ಸ್ ಮಾಡಿ ತಿಂತಿದ್ವಿ. 4 ಅಥವಾ 8 ಹಂಗೆ ಹೋಳು ಮಾಡ್ತಿದ್ವಿ. ಅದೇ ನೆನಪಾತು ಇವತ್ತು ಪ್ಯಾರ್ಲೆ ಹಣ್ಣು ತಿನ್ಬೇಕಾದ್ರೆ. ಆ ಥರ ತಿಂದ್ರೆ ಆತಡೆ ಅಂತ ಕಟ್ ಮಾಡ್ಕೊಂಡೇನಿ. ಈ ಚಾಕುನ ಹಿಂಗೆ ಉಪ್ಪೊಳಗೆ ಎತ್ಕೊಂಡು ತೆಗಿತೀನಿ. ಆ ಕಡೆ ಈ ಕಡೆ ಎಲ್ಲ ಹಿಂಗೆ ನೀಟಾಗಿ ಹಚ್ಕೊಂಡು ತಿಂತಿದ್ರು. ಅವಾಗೆಲ್ಲ ತೋಟದೊಳಗೆ ಜಾಸ್ತಿ ಆಕ್ಕಿದ್ವು, ದಿನಾ ತರ್ತಿದ್ರು, ತಿನ್ಬೇಕು ಅನ್ನಿಸ್ತಿರ್ಲಿಲ್ಲ. ಈಗ ಕಡಿಮೆ ಆಗತ್ತವು, ಹಂಗಾಗಿ ಜಾಸ್ತಿ ತಂದಿರಂಗಿಲ್ಲ. ಯಾವಾಗಾರ ಒಮ್ಮೆ ಅಷ್ಟೇ ಸಿಕ್ಕಾಗ ತಂದಿರ್ತಾರೆ. ಈಗ ಕಡಿಮೆ ಇದ್ದಾಗ ತಿನ್ಬೇಕು ಅನ್ನಿಸ್ತೈತಿ. ಏನಾರ ಏನಾರ ಏನು ತಿನ್ನೋದು, ಅದು ಇದು ಹಾಳು ಮೂಳು ತಿನ್ನೋಕ್ಕಿಂತ ಈ ಥರ ಫ್ರೂಟ್ಸ್ ಅದು ಇದು ಅವಾಗ ಅವಾಗ ತಿಂತಿದ್ರೆ ಹೆಲ್ತಿಗೂ ಒಳ್ಳೇದು, ಬಾಯಿ ರುಚಿಗೂ ಭಾಳ ಚಲೋ. ಈ ದಿನದ ಎರಡನೇ ಮಳೆ ಇದು. ಆಗಲ್ದೇ ಅದು ಎರಡನೇ ಸಲ ಆತು ನೋಡ್ರಿ ಮಳೆ ಶುರುವಾಗಿ. ಇವತ್ತು ನೋಡ್ರಿ ಒಬ್ಬಾಕೆ ಮನ್ಯಾಗ, ಎಲ್ಲಾರು ನಾ ಬರಂಗಿಲ್ಲ ನೀ ಬರಂಗಿಲ್ಲ ಅಂತ ಹೇಳಿದ್ರು. ಅಪ್ಪಾಜಿನೂ ಊಟಕ್ಕೆ ಬರಂಗಿಲ್ಲವ, ಊಟ ಮಾಡಿಬಿಟ್ರಿ ವೇಟ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಇವ್ರಿಗೆ ಫೋನ್ ಹಚ್ಚಿದ್ದೆ, ನಮ್ಮ ಮನೆಯಾರನು ಇಲ್ಲ ಇವತ್ತು ಕೆಲಸ ಐತಿ ಬರಂಗಿಲ್ಲ ಅಂತಂದ್ರು. ಒಬ್ಬಾಕೆ ಒಬ್ಬಾಕಿಗೆ ಮಾಡ್ಕೊಂಡು ತಿನ್ನಕ್ ಬೇಸರ, ಆದ್ರೂ ಸುಮ್ಮ ಅದು ಇದು ತಿನ್ನೋಕ್ಕಿಂತ ಹೆಲ್ದಿನ ತಿನ್ಬೇಕಲ್ಲ, ಅದಕ್ಕೆ ಒಂದೆರಡು ಚಪಾತಿ ಗಿಪಾತಿ ಏನಾರ ಮಾಡ್ಕೊಂಡ್ರಾಗ್ತೈತಿ, ಐತಿ ನೋಡಿದ್ರ ಆತ ಅಂತ ಬಂದ. ನಂಗೆ ಮೊದ್ಲ ಈಗಂತಲ್ಲ ಯಾವಾಗಿದ್ರು ಆತ ಚಪಾತಿ ಮಾಡೋದಂದ್ರೆ ಇಷ್ಟ ಆಗ್ತಿರ್ಲಿಲ್ಲ, ಮಾಡಾಕ ಬರಂಗಿಲ್ಲ ಆ್ಯಕ್ಚುಲಿ ಚಪಾತಿ ಚಂದಾಗ. ಚಪಾತಿ ಅಂದ್ರೆ ನಾನು ಆಗ ಬರಂಗಿಲ್ಲ, ಇನ್ನು ತಿನ್ನೋದನ್ನು ಸುಮ್ ಸುಮ್ ತಿಂತೀನಿ. ಇತ್ತಿತ್ಲಾಗ ರೊಟ್ಟಿದ ಅಡಿಕ್ಷನ್ ಜಾಸ್ತಿ ಐತಿ ನನಗೆ. ಅಲ್ಲ ನಾ ಬಡದ್ ಮಾಡಾಕತ್ತಿದ್ನಿ, ನಾ ಯಾವಾಗ ರೊಟ್ಟಿ ಕಲ್ಕೊಂಡೆ ಅವಾಗಿದ್ದ ನನಗ ರೊಟ್ಟಿನೂ ಈಸಿ ಅನಿಸ್ಬಿಡ್ತೈತಿ. ಹಂಗಾಗಿ ಈ ಚಪಾತಿ ಮಾಡೋದೆಲ್ಲ ಒಂಥರ ಬೋಜ್ ಅನಿಸ್ತೈತಿ. ಹಂಗಾಗಿ ನಂಗಿದು ಏನ ಅಂದ್ರೂ ಚಪಾತಿ ಒಂಥರ ಅಜೀಬ್ ಅನಿಸ್ಬಿಡ್ತೈತಿ.
ಕರೆಕ್ಟಾಗಿ ಲಟ್ಸಾಕ ಬರಂಗಿಲ್ಲ. ಲಟ್ಟಿಸ್ತೇನೆ, ಇಲ್ಲ ಅಂತಲ್ಲ. ಆದ್ರೆ ಏನೋ ನಂಗೆ ಚಪಾತಿ ಇಷ್ಟ ಆಗಲ್ಲ ಮಾಡಾಕ, ಬ್ಯಾಸ್ರ ಅನಸ್ತೈತಿ. ಅದ ರೊಟ್ಟಿ ಮಾಡ ಅಂತಂದ್ರ ಬ್ಯಾಸರ ಮಾಡ್ಕೊಳಲ್ಲ, ಮಾಡ್ಕೊಡ್ತೀನಿ. ದೇಹಕ್ಕೆ ಅದ ತಂಪು, ಇದು ಹೀಟ್ ಅನಸ್ತೈತಿ ಬೇರೆ. ಅಲ್ದನ ಒಂಚೂರು ನನಗ ಇದು ಚಪಾತಿ ರೂಢಿ ಕಡಿಮೆ ಅಲ್ಲ ಮಾಡಾಕ. ಏನಾಗುತ್ತೆ, ನಾನಾ ಮಾಡಿ ನಾನಾ ಬೇಯಿಸಿವಿ ಅಂತಂದ್ರೆ ಒಂಚೂರು ಜೇಕ್ ಆಗ್ಬಿಡ್ತಾವ ಚಪಾತಿ ಯಾಕೋ. ಅಲ್ದನ ನಾನು ಒಂಚೂರು ರಫ್ ಆಗಿ ಬೇಯಿಸೋದ ಜಾಸ್ತಿ. ಹಂಗಾಗಿ ಇನ್ನೊಬ್ಬಕಿಗೆ ಎಲ್ಲಿ ರೊಟ್ಟಿ ಮಾಡ್ಕೊಳ್ಳೆ ಅಂತ ಬಿಟ್ಟ ಇಲ್ಲ. ಇವತ್ತು ರೊಟ್ಟಿನ ಮಾಡ್ಬೇಕಂತ ಭಾಳ ಇತ್ತು ನಂಗ. ಅದನ್ನ ಪನ್ನೀರ್ ಮಾಡ್ಯಾರ ಇವತ್ತ. ಪನ್ನೀರಿಗೆ ರೊಟ್ಟಿ ಸರಿ ಅನ್ಸಂಗಿಲ್ಲ, ಹಂಗಾಗಿ ಚಪಾತಿ ಆದ್ರೆ ಚಲೋ ಆಕೈತಿ. ನಾನೇನ್ ಪದ್ರಿನ ಚಪಾತಿ ಮಾಡಿಲ್ಲವ, ಹಂಗ ಸುಮ್ಮ ಲಟ್ಟಿಸಿ ಹಾಕಾಕತ್ತೀನಿ. ಈ ಕಡೆ ಅನ್ನಕ್ಕೆ ಇಟ್ಟೇನಿ, ಅನ್ನಕ್ಕೂ ಇಟ್ಟಿರ್ಲಿಲ್ಲ, ಅನ್ನನೂ ಮಾಡಿರ್ಲಿಲ್ಲ ಇವತ್ತ. ಹಂಗಾಗಿ ಒಂದ್ ಸೈಡ್ ಅನ್ನ, ಒಂದ್ ಸೈಡ್ ನಾನ್ ಚಪಾತಿ ತಿನ್ನುಳ್ಳೆ ಅಂದ್ರೆ ಅನ್ನ ರೆಡಿ ಆಗುತ್ತೆ. ಅಲ್ದೆ ನಂಗೆ ಪ್ರೆಗ್ನೆನ್ಸಿ ಟೈಮ್ ಒಳಗ ಇದು ಪ್ರೆಗ್ನೆನ್ಸಿ ಆಗೈತಿ ಆಗೈತಿ ನಂಗೆ ಇದು ಚಪಾತಿ ಬೇಯಿಸಿದ್ರದ್ದು ಸ್ಮೆಲ್ ಒಂಚೂರು ಆಗೇ ಬರಂಗಿಲ್ಲ. ಹಂಗಾಗಂತೂ ಪೂರ್ತಿ ಬಿಟ್ಟ ಬಿಟ್ಟಿದ್ದೆ ನಾನು ಚಪಾತಿ ಕಡೆ. ಏನೋ ಬೆಳಿಗ್ಗೆ ಒಂಚೂರು ಸ್ಕೂಲಿಗೆ ಕಟ್ಟಾಕಷ್ಟು ಬೇಯಿಸ್ತಿದ್ದೆ, ಬೇಯಿಸ್ತೇನೆ, ಈಗೂ ಬೇಯಿಸ್ತೇನೆ. ಇದು ನಾದ್ ನಾದ್ ಕೂಡ್ಲೆ ಹಿಟ್ಟನು ಒಂಚೂರು ಮೆತ್ತಗ ಆಗ್ಬಿಟ್ಟೈತಿ. ಚೂರೇನು ಹೋಳ್ಗಿ ಹಿಟ್ಟು ಆದಂಗ ಆಗೈತಿ. ದಶ್ಮಿ ಮಾಡ್ಬೋದಿತ್ತು, ಚಲೋ ಆಗ್ತಿತ್ತು ದಶ್ಮಿ. ಬಟ್ ಆಯಿಲಿದೆಲ್ಲ ಅದಕ್ಕೆ ನಾನ ಸುಮ್ ಬೇಡ ಅಂತ ಹೇಳಿ ಚಪಾತಿ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಚಪಾತಿ ಮಾಡಾಕತ್ತೀನಿ. ಆಯ್ತಪ್ಪ, ಮುಗೀತು ಚಪಾತಿ ಮಾಡೋದು. ಒಬ್ಬರ ಇದ್ರ ಏನ್ ಯೂಸ್ಪ ಅಂತಂದ್ರ ಕೆಲಸ ಕಡಿಮೆ ಇರ್ತೈತಿ. ಆದ್ರ ಎಲ್ಲಾನು ಮಾಡಬೇಕಲ್ಲ, ಒಬ್ಬರಿಗೋಸ್ಕರನೇ ಎಲ್ಲ ಮಾಡ್ಬೇಕು, ಅದ ಬೇಜಾರು. ಆದ್ರ ಊಟ ಮಾಡುವಾಗ ಯಾರು ಒಬ್ರ ಜೊತೆಗಿದ್ರ ಚಲೋ ಅನಸ್ತೈತಿ. ಒಬ್ಬೊಬ್ಬಕ್ಕೆ ತಿನ್ನೋದಂದ್ರ ಬ್ಯಾಸರ. ಹಂಗಂತೇಳಿ ರೈಸ್ ಅಷ್ಟ ತಿನ್ನಕ್ ಆಗಂಗಿಲ್ಲ, ಯಾಕಂದ್ರ ವೇಟ್ ಗೇನ್ ಆಕೈತಿ ಈಗ. ಸೊ ಚಪಾತಿ ಆದ್ರ ಬೆಟರ್ ಅಲ್ಲ. ಮನಿ ಎಲ್ಲಾ ಚೂರ್ ಹೊಗಿ ಹೊಗಿ ಅನ್ಸಾತೈತಿ. ಚಪಾತಿ ಎಕ್ಸಾಸ್ಟರ್ ಹಾಕ್ಲಿಲ್ಲ ನಾನು, ಹಂಗಾಗಿ. ಏನೇನೈತಪ್ಪ ಇವತ್ತ ಪಲ್ಯಕ್ಕ ಅಂತಂದ್ರ, ಪನ್ನೀರ್ ಮಾಡ್ಯಾರ ಆಂಟಿ, ಗ್ರೀನ್ ಕಲರ್. ಅವ್ರು ಜಾಸ್ತಿ ಗ್ರೀನ್ ಕಲರ್ ಮಾಡೋದು. ನೆಕ್ಸ್ಟ್ ಮಮ್ಮಿ ಸಬ್ಬಸ್ಗಿ ಬ್ಯಾಳಿ ಮಾಡಿದ್ರು, ಸಬ್ಬಸ್ಗಿ ಪಲ್ಯ ಒಂಚೂರು. ಇಷ್ಟು ಇವತ್ತಿನ ಊಟದ ಮೆನು. ಬರೀ ಊಟ ಮಾಡೋಣಂತೆ. ಈ ಕಡೆ ಅನ್ನಕ್ಕಿಟ್ಟೇನಿ. ನಾ ಚಪಾತಿ ತಿನ್ಕೊಡ್ಲೆ ಅಂದ್ರೆ ರೈಸ್ನು ರೆಡಿ ಆಕೈತಿ. ಅದು ಬಾಯಿ ಹಾಕ್ಲಿಲ್ಲ, ಯಾಕಂದ್ರೆ ಅಕ್ಕಿ ಜಾಸ್ತಿ ಆಗ್ಬಿಡ್ತು, ನಂಗೆ ಗೊತ್ತಾಗ್ಲಿಲ್ಲ, ಸ್ವಲ್ಪ ಇಡಾಕ್ ಹೋದೆ.
ಅದಿನ್ನು ಮತ್ತೆಲ್ಲ ಕೆಳಗೆ ಬರುತ್ತೆ ಅಂತ ಹೇಳಂದು ಬಾಯಿ ಹಾಕಲಿಲ್ಲ. ಇದು ಸಣ್ಣಗೆ ಕುದೀತಿರ್ತೈತಿ. ಇದಕ್ಕೆ ಬಾಯಿ ಒಂದು ಏನಾರ ಸಪ್ರೇಟ್ ಮುಚ್ತೇನೆ, ಅದ್ರದ್ದು ಕುಕ್ಕರ್ ಬಾಯಿ ಹಾಕಂಗಿಲ್ಲ, ಯಾಕಂದ್ರೆ ಎಲ್ಲ ನೀರು ಹೊರಗೆ ಬಂದ್ಬಿಡುತ್ತೆ ಈಗ ಅದಕ್ಕೆ. ಇದು ಇವತ್ತಿನ ನನ್ನ ಊಟದ ಮೆನು. ಪನ್ನೀರ್ ಚಪಾತಿ ಹಿಂಗಾಗ್ಯಾವ ನೋಡ್ರಿ ನಾ ಮಾಡಿದ ಚಪಾತಿ. ಆಮೇಲೆ ಅದು ಸಬ್ಬಸ್ಗಿ ಬೇಳೆ ಕಾಂಬಿನೇಷನ್ ಅಲ್ಲ ಕರೆ, ಬಟ್ ಅದು ಬೇರೆ ತಿಂತೇನೆ, ಇದು ಬೇರೆ ತಿಂತೀನಿ. ಮಾಡಿದ್ರಲ್ಲ ಅದು ಇಷ್ಟ ಆಗುತ್ತೆ ನಂಗೆ. ಆಮೇಲೆ ಸಬ್ಬಸ್ಗಿ ಭಾಳ ಚಲೋ, ಶ್ರಾವಣದಾಗ ಸಬ್ಬಸ್ಗಿ ತಿನ್ಬೇಕಂತ ಹೇಳ್ತಾರೆ. ಸಬ್ಬಸ್ಗಿ ಹೆಲ್ತಿಗೆ ಭಾಳ ಚಲೋ. ನಾನು ಬಿಫೋರ್ ಎಲ್ಲ ಸಬ್ಬಸ್ಗಿ ತಿಂತಿರ್ಲಿಲ್ಲ, ಈಗ ಈ ಥರ ಮಾಡಿದ್ರೆ ಇಷ್ಟ ಆಗುತ್ತೆ. ಇದು ತಿನ್ನಾತೇನೆ, ಈಗೀಗ ತಿನ್ನಾತೇನೆ ಅದು. ಇವತ್ತು ಒಬ್ಬಾಕೆ ಇದ್ನೆಲ್ಲ, ಹಾಗಾಗಿ ರೈಸಿಗೆ ಏನು ಸಾಂಬಾರು ಮಾಡ್ಕೋಕೆ ಹೋಗಲಿಲ್ಲ. ಇದು ಬೆಳಗ್ಗೆ ಇದು ಗೊಜ್ಜು ಮಾಡಿದ್ರು, ಸೊ ಅನ್ನ ಬಿಸಿ ಇತ್ತಲ್ಲ, ಅದಕ್ಕೆ ಇದು ಒಂದು ತುತ್ತು ತಿಂದ್ರಾತ. ಆಮೇಲೆ ಇದು ನಾರ್ಮಲ್ ಚಿತ್ರಾನ್ನ, ಗೊಜ್ಜು ಅವು ಏನೇನು ಅವಲಕ್ಕಿಗಂತ ಮಾಡಿದ್ದು, ಅದೊಂದು ಚೂರು ಇತ್ತು ಒಗ್ಗರ್ಣೆ. ಅದಕ್ಕೆ ಒಂಚೂರು ಪುಳಿಯೋಗರೆ, ಆಮೇಲೆ ಒಂಚೂರು ಒಗ್ಗರಣೆನ ಹಾಕೊಂಡು ಬಂದೇನಿ. ಈಗ ಏನಾರ ಬಿಸಿಲಿತ್ತ, ಅದ್ರದ್ದು ವಾತಾವರಣ ನೋಡ್ರಿ ಎಷ್ಟು ಮೋಡ ಕವ್ಕೊಂಡು ಬಂದೈತಿ ಅಂತ ಹೇಳಂದು. ಯಪ್ಪಾ, ಒಮ್ಮೆರ ರಪ್ಪಿ ಅಪ್ಪಳಿಸ್ಕೊಂಡು ಬೀಳ್ವಲ್ದಿದು, ಜೋರಾಗ ಅನ್ನೋದು ಬರವಲ್ದು. ಇದು ಶುರು ಆಯ್ತು ನೋಡ್ರಿ. ಇಲ್ಲ ಇದು ಗುಡಿ, ಗುಡಿ ಬಾಜುಕಿನ ಜಾಗದೊಳಗೆಲ್ಲ ಹೆಂಗ್ ಕಸ ತುಂಬೈತಿ ಅಂತ ಹೇಳಂದ. ಇದೇ ತರನ ಇತ್ತೆ ನಮ್ಮ ಹಿಂದಿನ ಸೈಟ್ ಒಳಗ, ನಮ್ಮ ಮನೆ ಹಿಂದಿನ ಸೈಟ್ ಒಳಗ. ಸೊ ಅದು ಕ್ಲೀನ್ ಆತು, ಇದು ಯಾವಾಗ ಕ್ಲೀನ್ ಆಗುತ್ತ ನೋಡ್ಬೇಕಾಗೈತಿ. ಮಳಿ ಮಾತ್ರ ಹೆವಿ ಅನಾಹುತನ ಬರಾತೈತಿ. ಜೋರ್ ಐತಿ ಮಳಿ ಮಾತ್ರ. ಈ ದೇವಸ್ಥಾನದ ಮುಂದ ಒಂದ್ ಕಂಬ ನೆಟ್ಟಾರ, ಯಾಕ ಅಂತ ಹೇಳಂದ್ರ ಇದೇನೋ ದೈವದ ಗಣಪನ ಕುಂಡ್ರಸೋಕಿನ ಬಿಫೋರ್ ಪರ್ಮಿಷನ್ ತಗೋಬೇಕಲ್ಲ, ಆ ಪರ್ಮಿಷನ್ ಸಂಕೇತ ಅಂತ. ಸೊ ನಾವಿಲ್ಲಿ ದೈವದ ಗಣಪನ ಕುಂಡ್ರಸ್ತೇವೆ ಅನ್ನೋ ರೀಸನ್ಗೆ, ಅಂದ್ರನ ಒಂದ ದೈವದ ಗಣಪನ ಕುಂಡ್ರಸಾಕ ಪರ್ಮಿಷನ್ ತಗೊಂಡ್ಮೇಲೆ ಈ ಬಾವುಟ ಕೊಡ್ತಾರಂತ. ಸೊ ಅದನ್ನ ಎಲ್ ಕುಂಡ್ರಸ್ತೈತಲ್ಲ ಗಣೇಶನ್ನ, ಅಲ್ಲೇ ನೆಡ್ತಾರ. ಈಗೇನ್ ಇಲ್ಲಿ ಕಲ್ಯಾಣ ಮಂಟಪ ಐತಂದಲ್ಲ ದೇವಸ್ಥಾನ, ಇದು ಕಲ್ಯಾಣ ಮಂಟಪ. ಇಲ್ಲಿ ಮದ್ವೆ ಎಲ್ಲ ಫಂಕ್ಷನ್ ಜಾಸ್ತಿ ಆಗ್ತಿರ್ತಾವು. ಇಲ್ಲಿ ಏನೈತಲ್ಲ, ಅಲ್ಲಿ ಸ್ಟೇಜ್ ಮೇಲೆ ಗಣೇಶನ ಕುಂಡ್ರಸ್ತಾರ. ಆ ರೀಸನ್ಗೆ ಇಲ್ಲಿ ಪರ್ಮಿಷನ್ಗೆ ಇದು ಏನ ಬಾವುಟನ ತಂದ್ ನೆಟ್ಟಾರ. ನೋಡ್ರಿ, ಮಳಿ ಹಂಗ ರಪ್ಪ ಒಂದ್ ಸುರುನ ಆತ. ಅಗಲ್ಗೆ ಇಲ್ಲಿ ನೋಡ್ರಲ್ಲ, ಹರ್ನಾಳ್ಗಿ ನೀರ್ನು ಬೀಳಾಕತ್ತ. ಹರ್ನಾಳ್ಗಿ ಅನ್ಬೋದು. ತಗಡಲ್ಲ, ಹಂಗಾಗಿ ಎಲ್ಲಾ ನೀರು ಪಟ್ಟನ ಈಸಿಯಾಗಿ ಜರ್ಕೊಂಡ್ ಬಂದ ಇದು ಆಕೈತಿ.
ಮಳಿ ಮಾತ್ರ ಅನಾಹುತ ಏರ್ ಬಂದೈತಿ. ಅಲ್ಲೇ ಹಿತ್ತಲ್ದಾಗ ಅರ್ಬಿ ಒಣಾಕಿತ್ತು, ಅವು ಅಲ್ಲೇ ಅದಾವು. ಯಪ್ಪ, ಎಲ್ಲಿ ತೊಯ್ತಾವ ಏನು ಅಂತೇಳಂದು ಒಮ್ಮದೊಮ್ಮಕ್ಲೇನ ಹೊಡ್ಯಾಕತ್ತಿದ್ದು ಮಳಿ. ಬಿಸಿಲಿತ್ತು, ಜಸ್ಟರ ಬಿಸಿಲಿತ್ತು. ಆಗಲ್ಗೆ ಒಮ್ಮಕ್ಲೇನ ಶುರು ಆತು. ಒಮ್ಮದೊಮ್ಮಕ್ಲೆ ಬಂದ್ರೆ ನಾನಾರ ಹೆಂಗೆ ಓಡ್ ಹೋಗಿ ಅವನ್ನೆಲ್ಲ ತಕೊಲ್ ಹೇಳ್ರಿ? ನನಗಾರ ಎಲ್ಲಿ ಓಡಾಕೈತಿ? ನಿಧಾನಕ್ಕೆ ನಾ ಹೋಗ್ಬೇಕು. ಸೊ ತೊಯ್ತಾವು ಮೇ ಬಿ, ತೊಯ್ವಲ್ಲಕ ಮತ್ತೇನು ಮಾಡಲಿ? ಆಮೇಲೆ ತೆಗೆದು ಈ ಕಡೆ ಹಾಕ್ತೇನೆ. ಇನ್ನು ಈ ಕಡೆ ಹಾಕಿ ಬಂದ್ವಿ, ಅದು ಲಕ್ಷ್ಯ ಇಲ್ಲ ನೋಡ್ರಿ ನಂಗೆ. ನೋಡ್ರಿ, ಇಲ್ಲಿ ರೋಡ್ ಒಳಗತಿ ಎಲ್ಲ ಆಗಲ್ಗೆ ನೀರು ಹರಿಯಾಕತ್ತೈತಿ. ಅಲ್ದನ ನಮ್ಮ ಏರಿಯಾ ರೋಡನು ಅಷ್ಟ ನೀಟಾಗಿನ ಐತಿ ಬೇರೆ. ಮಳೆ ಮಾತ್ರ ಸ್ವಲ್ಪ ಜೋರ ಐತಿ. ಇವತ್ತು ಫುಲ್ ಡೇ ಬರೀ ಅದು ಇದು ಕೆಲಸನ ಆತು, ಬ್ಯಾಸರ ಆಗ್ಬಿಟ್ಟೈತಿ. ವಿಡಿಯೋ ಇನ್ನೂ ಅಪ್ಲೋಡ್ ಕೊಟ್ಟಿಲ್ಲ ನಾನು, ಈಗ ಕೊಡ್ಬೇಕು. 4:30 ಆತು. 4:49, ಇನ್ನು 10 ನಿಮಿಷದೊಳಗೆ ಸೇವ್ ಕೊಟ್ಟೇನಿ. ಸೇವಿಂಗಿಗೆ ಪ್ರೊಸೆಸ್ ಹಿಡಿತೈತಿ. ನೆಕ್ಸ್ಟ್ ಅದಾದಮೇಲೆ ಅಪ್ಲೋಡಿಗೂ ಟೈಮ್ ತಗೋತೈತಿ. ಹರಿಬರಿ ಆತು ಇವತ್ತು, ಒಂಚೂರು ಲೇಟ್ ಆಗ್ಬೋದು. 5, 5:10 ಅಂದ್ರೆ ಅಪ್ಲೋಡ್ ಆಗುತ್ತಾ ಆಲ್ಮೋಸ್ಟ್. ಈಗ ಅಪ್ಲೋಡ್ ಕೊಟ್ಟೇನಿ, ಇವಾಗ ಸೇವ್ ಕೊಟ್ಟೇನಿ. ಸೊ ನೋಡ್ಬೇಕು ಏನಾಕೈತಂತ. ಅದು ವಿಡಿಯೋ ಸೇವ್ ಆಗೋಡ್ಲೆ ಪಟ್ಟಣ ಒಂದಿಟ್ಟು ಕಸ ಹೊಡೆದು ಬಿಡ್ತೇನೆ. ಇಲ್ಲಾಂದ್ರೆ ಹುಡುಗರು ಬಂದ್ರಂದ್ರೆ ಕಸ ಹೊಡ್ಯಾಕ ಅನುಕೂಲನ ಮಾಡ್ಕೊಡಂಗಿಲ್ಲ. ಸೊ ಮತ್ತು ಅದು ಮಗ್ರಾತ, ಕತ್ಲಗವದೈತಿ ಮನೆ ಪೂರ್ತಿ ಎಲ್ಲ, ಆ ಥರ ಆಗತೈತಿ. ಮತ್ತೆಲ್ಲಿ ವಾಪಸ್ ಮಳೆ ಬರ್ತೈತೆ ಏನೋ ನೋಡ್ಬೇಕೀಗ.
ಹೇಳಿ ಹೇಳೋ ಪುರ್ಸೊತ್ತಿಲ್ದ ಆಗಲ್ಗ ಶುರು ಆಗೇ ಬಿಡ್ತು ನೋಡ್ರಿ ಮಳಿ. ಸೌಂಡ ಜಾಸ್ತಿ ಆಕೈತಿ ಇದ್ರದ್ದು ಮಳಿ, ಹನಿಕ್ಕಿಂತ ಸೌಂಡನ ಜಾಸ್ತಿ. ಮತ್ತು ಮಳಿ ಶುರು ಆತು. ನಾ ಹೇಳಿದ್ನಲ್ಲ, ಅರಿಬಿ ಸೀರೆಲ್ಲ ತೊಯ್ದ ಬಿಟ್ಟೈತಿ. ಸೀರೆ ಒಂದೇ ಎಡ್ಜಿಗಿತ್ತು, ಸೊ ಸೀರೆಲ್ಲ ತೊಯ್ದು ಬಿಟ್ಟೈತಿ. ಸರಿ, ಟೆರಸ್ ಮೇಲೆ ನೀರು ನೋಡ್ರಿ ಹೆಂಗೆ ಹರಿದು ಹೊಂಟೈತಿ ಪೂರ್ತಿ. ಈ ರೇಂಜಿಗೆ ಮಳಿ ಆದ್ರೆ. ಈ ಕಡೆ ಒಂದು ಪೈಪು, ಆ ಕಡೆ ಒಂದು ಪೈಪು, ಎರಡು ಕಡೆಯಿಂದ ನೀರು ಹರಿಯಾತೈತಿ. ಇಲ್ಲಿ ನೀರು ಒಳಗೆ ಹೊಂಟೈತಿ. ನೆಕ್ಸ್ಟ್ ಇಲ್ಲಿನೂ ಒಳಗೆ ಹೊಂಟೈತಿ. ಇಲ್ಲೊಂಚೂರು ಕಡಿಮೆ ನಿಂತೈತಿ ಇವತ್ತು ಯಾಕೋ ನೀರು, ಇಲ್ಲಾಂದ್ರೆ ಇಲ್ಲಿ ನಿಂತಿರ್ತೈತೆ. ಇಲ್ಲಿ ಜಾಸ್ತಿ ಆಗಿದ್ದ ನೀರು ಅಲ್ಲಿ ಹರಿಯಾಕತ್ತಾವು.
ಇವತ್ತು ಈವ್ನಿಂಗ್ ಸ್ನ್ಯಾಕ್ಸಿಗೆ ಪೋಮೊಗ್ರಾನೆಟ್ ಅಂದ್ರೆ ದಾಳಿಂಬೆ ಬೀಜನ ತಿನ್ನತ್ತೀನಿ ರೀ. ಇವಾಗ ಮೊನ್ನೆ ತರಿಸಿದ್ದ ಹಣ್ಣನ್ನ ಇವತ್ತು ಸುಲಿದೆ. ಒಂದು 10 ಹಣ್ಣು ಆಗಲ್ಗೆ ಕೊಳ್ತಾ ಬಿಟ್ಟಿದ್ದು, ಇರಲಿ ಬಿಡ ಅಂತೇಳಿ ಅಂದ್ಬಿಟ್ಟು ಇವಾಗ ಒಂದಿಷ್ಟು ಉಪ್ಪು ಹಾಕೊಂಡು ಕಲಸ್ಕೊಂಡು ತೊಗೊಂಡು ಬಂದಿದ್ದೆ. ಚಹಾ ಕುಡಿಲಿಲ್ಲ ಇವತ್ತು, ಚಹಾ ಬದಲಿನ ಹಣ್ಣು ತಿಂದ್ರಾತು ಅಂತೇಳಿ ಅಂದೆ.
ಶ್ರಾವಣ ಮಾಸದ ಕಡೆ ಶುಕ್ರ ಗೌರಿ ಪೂಜೆ ಇವತ್ತು. ಹಾಗಾಗಿ ಉಡಿ ತುಂಬಿಸ್ಕೊಳಕ್ಕೆ ಕರೆದಿದ್ರು. ಸೊ ನಾನು ಆಂಟಿ ಹೋದ್ವಿ. ನಾ ತುಂಬಿಸ್ಕೊಳಲ್ಲ ಕರೆ, ಆದರೂ ಹೋಗಿದ್ದೆ ಅವ್ರ ಜೊತೆಗೆ. ಈ ಥರ ಆಗಿ ಅವರು ರೆಡಿ ಮಾಡಿದ್ರು. ಆಂಟಿ ಅಷ್ಟೇ ಉಡಿ ತುಂಬಿಸ್ಕೊಂಡ್ರು. ಉಡಿ ತುಂಬಿಸ್ಕೊಂಡು ಬಂದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಎಲ್ಲರಿಗೂ ಶುಕ್ರಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೀನಿ.